ಹಾಯ್ ಕಿಡ್ಸ್, ಇವತ್ತು ನಾವು ಕನ್ನಡ ವ್ಯಾಕರಣದಲ್ಲಿ ದ್ವಿರುಕ್ತಿಗಳ ಬಗ್ಗೆ ತಿಳ್ಕೊಳ್ಳೋಣ. ದ್ವಿರುಕ್ತಿಗೆ ಕೆಲವೊಂದು ಉದಾಹರಣೆಗಳಿಲ್ಲಿದೆ, ಅದನ್ನು ಈಗ ಓದೋಣ. ನಡೆ ನಡೆ, ಬೇಗ ಬೇಗ, ಸಾಲು ಸಾಲು, ನೋಡಿ ನೋಡಿ, ಕೇಳಿ ಕೇಳಿ, ಹೇಳಿ ಹೇಳಿ, ರಾಶಿ ರಾಶಿ, ಬೇಡ ಬೇಡ, ತಿಂದು ತಿಂದು, ಬರಲಿ ಬರಲಿ, ಇರಲಿ ಇರಲಿ, ಬೇಡಿ ಬೇಡಿ, ನಿಲ್ಲು ನಿಲ್ಲು, ಬನ್ನಿ ಬನ್ನಿ, ಚಿಕ್ಕ ಚಿಕ್ಕ, ಹತ್ತಿರ ಹತ್ತಿರ, ಪುನಃ ಪುನಃ, ಈಗೀಗ, ಆಹಾಹಾ, ಊರೂರು, ಒಳಗೊಳಗೆ, ಒಂದೊಂದು, ಎರಡೆರಡು, ಅಡಿಗಡಿಗೆ, ಕೊನೆ ಕೊನೆಗೆ, ಅಲ್ಲಲ್ಲಿ, ಅಬ್ಬಬ್ಬ. ಇದಿಷ್ಟು ದ್ವಿರುಕ್ತಿಗಳು. ಹಾಗಾದರೆ ದ್ವಿರುಕ್ತಿ ಅಂದರೆ ಏನು ಅಂದರೆ, ಒಂದೇ ಪದನ ಎರಡೆರಡು ಸಾರಿ ಬಳಸಿದ್ರೆ ನಾವು ಅದನ್ನು ದ್ವಿರುಕ್ತಿಗಳು ಅಂತ ಹೇಳ್ತೀವಿ. ಒಂದೇ ಪದನ ಎರಡೆರಡು ಸಾರಿ ಬಳಸೋದು. ಯಾವುದೇ ಒಂದು ವಾಕ್ಯದಲ್ಲಿ ಈ ಪದಗಳು ಎರಡೆರಡು ಸಾರಿ ಉಪಯೋಗಿಸಿದ್ರೆ ಅದನ್ನು ನಾವು ದ್ವಿರುಕ್ತಿ ಅಂತ ಹೇಳ್ತೀವಿ. ಗೊತ್ತಾಯ್ತಲ್ವಾ? ಈ ಎಲ್ಲ ಪದಗಳನ್ನು ನೀವು ಗಮನಿಸಿರ್ಬೋದು, ಒಂದೇ ಪದ ಎರಡೆರಡು ಸಾರಿ ಇದೆ. ಇಲ್ಲಿ ಈಗೀಗ ಅಂತಿದೆ, ಅಂದರೆ ಈಗ ಪ್ಲಸ್ ಈಗ ಸೇರಿ ಈಗೀಗ ಆಗಿದೆ. ಹಾಗೆ ಊರೂರು, ಊರು ಪ್ಲಸ್ ಊರು ಸೇರಿ ಊರೂರು, ಒಳಗೊಳಗೆ, ಒಳಗೆ ಪ್ಲಸ್ ಒಳಗೆ ಎರಡು ಸೇರಿಸಿ ಒಳಗೊಳಗೆ ಅಂತ ಆಗಿದೆ. ಇಲ್ಲೂ ಅಷ್ಟೇ ಒಂದೊಂದು, ಒಂದು ಪ್ಲಸ್ ಒಂದು, ಎರಡೆರಡು, ಎರಡು ಪ್ಲಸ್ ಎರಡು, ಅಡಿಗಡಿಗೆ, ಅಡಿಗೆ ಮತ್ತು ಅಡಿಗೆ ಎರಡು ಸೇರಿಸಿ ಅಡಿಗಡಿಗೆ ಆಗಿದೆ. ಅಲ್ಲಲ್ಲಿ, ಅಲ್ಲಿ ಅಲ್ಲಿ ಎರಡು ಸೇರಿಸಿ ಅಲ್ಲಲ್ಲಿ ಅಂತ ಒಟ್ಟಿಗೆ ಬರೆದಿದೆ.